ಇಲ್ಲಿ ನಾವು ಚಿಕ್ಕ ಚಿಕ್ಕ ವಯಸ್ಸಿದ್ದಾಗ ನಮ್ಮ ತಂದೆಯವರು ನೋಡ್ರಿ ಫ್ರೆಂಡ್ಸ್, ನಮಗೆ ಆರ್ಯನ ಹಿಡ್ದ ನೋಡ್ರಿ. ಏನು ಮಾಡ್ತೀನಿ ಈಗ ಎಲ್ಲ. Hello guys, welcome back to my new video. ಇವಾಗ ನಾನು ಫಾರ್ಮ್ ಹೌಸ್ನಲ್ಲಿ ಇದ್ದೇನೆ ಪುನಾದಲ್ಲಿ. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋ ವಿಡಿಯೋದಲ್ಲಿ ಏನು ತೋರಿಸಿದೆಪ್ಪ ಅಂದ್ರೆ ಫಾರ್ಮ್ ಹೌಸಿನ ಔಟ್ಸೈಡ್ ಏರಿಯಾವನ್ನು ತೋರಿಸಿದೆ, ಗಾರ್ಡನ್, ಲಾನ್ಸ್ ಮತ್ತು ಗ್ರಾಸ್ ಎಲ್ಲ ತೋರಿಸಿದೆ. ಮತ್ತು ಇವತ್ತು ಈ ಫಾರ್ಮ್ ಹೌಸಿನ interior ಏರಿಯಾ ಅಂದರೆ ಒಳಗಿನ ಸೈಡ್ದ ಏರಿಯಾ ಎಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ವಿಡಿಯೋವನ್ನು ಸ್ಕಿಪ್ ಮಾಡಿದೆ ನೋಡ್ರಿ, ತೋರಿಸ್ತೀನಿ ಅಂತ. ನಾ ಇವಾಗ ನಾ ಎಲ್ಲಿದ್ದೀನಪ್ಪ, ಬಾಲ್ಕನಿದಲ್ಲಿದ್ದೇನೆ. ಬಾಲ್ಕನಿ ವ್ಯೂ ನೋಡ್ರಿ ಆಗದ, ತುಂಬ ಒಳ್ಳೆಯ ಇದು ಏನಂತಾರ ಸ್ವಿಂಗ್ ಅಂದರೆ ಜೋಕಾಲಿ. ನಾವು ಸಣ್ಣದಿದ್ದಾಗ ಈ ಜೋಕಾಲಿದಾಗ ಭೀ ಆಡಿದೇವಲ್ಲಿ, ಹಿಂಗೆ ಕೂತು ಆಡ್ಬೋದು ಜರ. ಇದ್ರಾಗ ಸದ್ಯಕ್ಕೆ ಇದು ಇಲ್ಲ. ಏನಪ್ಪ ಅಂದ್ರೆ ಇದ್ರ ಮ್ಯಾಗ ಬೆಡ್ ಇಲ್ಲ. ಇಲ್ಲಿ ನಮ್ಮ ತಾಯಿಯವರು ಏನು ಮಾಡ್ತಾರಪ್ಪ, ಕೆಲಸ ಮಾಡ್ತಾರೆ. ಅವ್ರಿಗೆ ಊಟ ಹಾಕ್ಕೊಡೋದು, ಎಲ್ಲ ಅಡುಗೆ ಮಾಡಿಕೊಡೋದು, ಹಿಂಗೆಲ್ಲ ಕೆಲಸ ಮಾಡ್ತಾರೆ ರೀ ಫ್ರೆಂಡ್ಸ್. ನಾವು ಸಣ್ಣವರಿದ್ದಾಗ ಭೀ ಇಲ್ಲೇ ಕೆಲಸ ಮಾಡ್ತೀವಿ, ಈಗ ಭೀ ಇಲ್ಲೇ ಕೆಲಸ ಮಾಡ್ತಾರೆ. ಮತ್ತು ನಮ್ಮ ತಂದೆಯವರು ಈ ದುನಿಯಾದಲ್ಲಿ ಇಲ್ಲ ಅಂತ ಹೇಳಿದ್ದೆ, ಅವ್ರು ಹೋದ ಮ್ಯಾಗ ಭೀ ಇಲ್ಲೇ ಮಾಡ್ತಿದ್ದಾರೆ. ಬಿಡು ಅಂತ ಹೇಳಿದ್ರು ಭೀ ಬಿಡ್ತಾ ಇಲ್ಲ. ಮತ್ತು ಮನೆ ಕಟ್ಟಿದ್ದು, ಮನೆ ಮನೆ ವಿಡಿಯೋ ಭೀ ನಿಮ್ಗೆ ಹಾಕಿದ್ದೆ ನಾನು. ಆ ಮನೆ ವಿಡಿಯೋ ಬೇಕಾದರೆ ನೋಡ್ಬೋದು ನೀವು. ನಾನು ಕನ್ನಡದಲ್ಲಿ ಕಟ್ಟಿದ್ದೇನೆ. ಇಲ್ಲಿ ನಮ್ಮ ತಮ್ಮ, ನಮ್ಮ ತಂಗಿ ಮತ್ತು ಆಲ್ರೆಡಿ ಶ್ರೀಯವರ ತಂದೆ ತಾಯಿ ಕೂಡ ಇಲ್ಲೇ ಇರ್ತಾರೆ ಫ್ರೆಂಡ್ಸ್. ಮತ್ತು ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲ interior ತೋರಿಸ್ತಾ ಇದ್ದೇನೆ ನೋಡಿರಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ. ಅಲ್ಲಿ ನೋಡ್ರಿ ನಮ್ಮ ತಂಗಿ ನೋಡ್ರಿ. ಇದು ಬುದ್ಧನ ಫೋಟೋ ನೋಡ್ರಿ, ಬುದ್ಧಂ ಶರಣಂ ಗಚ್ಚಾಮಿ. ಇಲ್ಲೇನೋ ಗೊಂಬೆ, ಟೇಡಿ, ರುಕ್ಮಿಣಿ ಪಾಂಡುರಂಗ, ಇಲ್ಲಿ ಗೊಂಬೆಗಳದಾರೆ. ಇವರೇ ನಮ್ಮ ತಂದೆಯವರ ಮತ್ತು ನಮ್ಮ ಮಮ್ಮಿಯವರ ಬಾಸ್ ಸಾಹೇಬ್ ಅಂತಾರ ಈ ಕಡೆ. ಇವ್ರ ಹೆಸರು ಅಜೋಕರ್ ಸಾಹೇಬ ಮತ್ತು ಅಂಜಲಿ ಮೇಡಮ್ ಅಂತ. ಇವರಿಬ್ಬರು ಗಂಡ ಹೆಂಡತಿ, ಈ ಮನೆಯ ಓನರ್. ಮತ್ತು ಇವರು ಭಾರಿ ಒಳ್ಳೆ ಒಳ್ಳೆಯ ಒಂದು ಎಲ್ಲ ಗಿಟಾರು, ತಬಲ ಎಲ್ಲ ಇಟ್ಟಿದ್ದಾರೆ, ನೋಡ್ಬೋದು.
ಮತ್ತು ನಾವು ಚಿಕ್ಕವರಿದ್ದಾಗ ಈ ಟಿ ವಿಯನ್ನು ನೋಡ್ತಿದ್ದೆವು ಫ್ರೆಂಡ್ಸ್. ಈ ಟಿ ವಿ ಭಾಳ ದೊಡ್ಡದ ರೀ. ಟಿ ವಿ ನಮಗೆ ಕೊಡ್ತಿದ್ದಾರೆ. ಟಿ ವಿದು ಏನಾರ ಪ್ರೈಸ್ ಒಂದು ಫೈವ್ ಲ್ಯಾಕ್ ಇದ್ದಿರ್ಬೋದು. ಎಲ್ ಜಿ ಕಂಪ್ನಿದದ ಒಂದು ಐದು ಲಕ್ಷದ ರೂಪಾಯಿ ಟಿ ವಿ ಇದ್ದಿರ್ಬೇಕು. ಇದು ನಮ್ಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ಯಾವಾಗ ಕೊಡ್ತಾರೋ ಗೊತ್ತಿಲ್ಲ, ಅದು ಅಷ್ಟೇ ಇಟ್ಟಿದ್ದಾರೆ. ಇವಾಗ ಸದ್ಯಾಗ ಇದು L E D T V ಈ ಗೋಡೆಗೆ ಹ್ಯಾಂಗ್ ಮಾಡಿದ್ದಾರೆ ಇವಾಗ. ಓಕೆ, ಇಲ್ಲೆಲ್ಲ ಡಿ ಜೆ ಇದೆ, ಸೌಂಡ್ ಸಿಸ್ಟಮ್ ಇದೆ. ಮತ್ತು ಈ ರೀತಿ ಎಲ್ಲ ಸೋಫಾ, ಸೆಮಿ ಸ್ಲೀಪರಲ್ಲಿ ಕೂಡುವ ಒಂದು ಚೇರ್ ಕೂಡ ಇದೆ. ಇಲ್ಲಿ ಚೇರ್ ಅದ ನೋಡ್ರಿ, ಮಸ್ತ್ ಮೆತ್ತಗೆ ಮೆತ್ತಗೆ ನೋಡ್ರಿ ಫ್ರೆಂಡ್ಸ್.
ಹಿಂಗೆ ಮಾಡ್ಬೇಕು ಪಪ್ಪ. ಪಪ್ಪ ಹಿಂಗೆ ಹಿಂಗೆ ಮಾಡ,
ಹೆಂಗ ಇಲ್ಲ ಆರೇ ಏನೋ ತೋರ್ಸೋದು ನೋಡ್ರಿ ಫ್ರೆಂಡ್ಸ್. ಏನು ಹೇಳು,
ಹಿಂಗೆ ಹಿಂಗೆ ಹಚ್ಚಿದ್ರೆ ಏನು ಹೊರ.
ಇಲ್ಲಿ ಕೆಳಗೆ ಹೋಗ್ತೇನೋ?
ಹಾ ತೋರ್ಸಿ ಪಪ್ಪ, ತೋರ್ಸಿ.
ಇಲ್ಲಿ ಅನು ಬಿ ಬಂದ ನೋಡ್ರಿ ನಮ್ಮ ಸೊಸಿ. ಏನು ತೋರ್ಸ್ ಅಬ್ಬೋ, ಇಲ್ಲಿ ನೋಡ್ರಿ ಆರ್ಯನ್ ಏನು ಮಾಡ್ತಾನ, ಏನು ಮಾಡಿದಪ್ಪ ಅದಕ್ಕೆ? ಫ್ರೆಂಡ್ಸ್, ಇದು ಆರಾಮಾಗಿ ಮುಕ್ಕೋಬೋದು ಬಿ ಇಲ್ಲಿ. ಇದು ಹೆಂಗದ ಈ ಟೈಪ್ ಇದು ಈ ಟೈಪ್ ಮಾಡೋ ನೋಡ್ರಿ ಆರಾಮ. ಅಬ್ಬೋ ಮುಕ್ಕೋಬೋದು, ಪೂರಾ ಮುಕ್ಕೋಬೋದು ನೋಡ್ರಿ. ನಾನು ಇವಾಗ ನೋಡತ್ತೀನಿ
ಹಿಂಗೆ ನೀ ತೋರ್ ಹಿಂಗೆ ಮಾಡು, ಹಾಗೆ ತೋರ್ಲಾಗ ಮಾತ.
ನೋಡ್ರಿ ಫ್ರೆಂಡ್ಸ್. ನಮಗೆ ಆರ್ಯನ ಹಿಡ್ದ ನೋಡ್ರಿ. ಅದಕ್ಕೆ ಕ್ಯಾಮ್ರಾ ಹಿಡಿಯಪ್ಪ, ಅಲ್ಲಿತ್ತು ಕ್ಯಾಮ್ರಾ ಹಿಡಿ, ನಮ್ಗೆ ತೋರ್ಸೋರಿ. ಹ್ಞೂ ನೋಡ್ರಿ ಫ್ರೆಂಡ್ಸ್, ಮುಕ್ಕೋಬೋದು ನೋಡ್ರಿ ಆರಾಮಾಗಿ. ಬೇಡ ಏನು ಬೇಡದ ಅವಶ್ಯಕತೆ ಇಲ್ಲ, ಆರಾಮಾಗಿ ಮುಕ್ಕೋಬೋದು. ಇದು ನಮ್ಮ ಆರ್ಯನೇ ಹೇಳ್ಕೊಟ್ಟ. ಇದು ಪೂರಾ ಹಾಲ್ ಅದ ನೋಡ್ರಿ ಫ್ರೆಂಡ್ಸ್. ಇದು ಪೂರಾ ಇದು ನೋಡ್ರಿ ಫ್ರೆಂಡ್ಸ್. ಸದ್ಯಾಗ ಕುಡಿಯೋ ನೀರು ಮತ್ತು ಯಾವುದೇ ಹೋಗಿ ಎಲ್ಲ ಎಲ್ಲ ಇರ್ತದೆ. ಮತ್ತು ಇದು ಕಿಚನ್. ಇದಕ್ಕೆ ಏನಂತಾರೆ ರೀ, ಸ್ಯಾಮ್ಸಂಗ್ದು ಹೀಟ್ ಮಾಡೋದು ಓವಿ ಅಂತಾರೆ, ಏನಂತಾರೆ ಎಲ್ಲ ಸಮೋಸ ಎಲ್ಲ ಅಲ್ಲಿ ಗರಂ ಮಾಡಿ ಇಡ್ಬೋದು.
ಹಂಗೆ ಬಾಗರ್ ಬಾಗರ್ ಮಾಡ್ತಾರೆ
ಹಾಂ, ಎಲ್ಲ ಕಿಚನ್ ನೋಡ್ರಿ, ಇಲ್ಲಿ ಹಿಡೋದು ಇಲ್ಲಿ ತನಕ ಕಿಚನ್ ನೋಡ್ರಿ ಫ್ರೆಂಡ್ಸ್.
ನೋಡಿ. ಫ್ರೆಂಡ್ಸಿಗೆ ಫ್ರಿಜ್ ಇದೆ, ಫ್ರಿಜ್ ಮೇಲೆ ತೋರ್ಸಪ್ಪ. ಫ್ರಿಜ್ ಒಳಗೆ ಏನದ
ಫ್ರೆಂಡ್ಸ್, ದೇವ್ರ ಗುಡಿ ಇದೆ ಇಲ್ಲಿ ಇದೆ
ಪಾಪ? ಫ್ರಿಜ್ ತೋರ್ಸ
ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಫ್ರಿಜ್ ಇದೆ, ಎಲ್ಲ ಏನೇನು ಎಲ್ಲ ತಿನ್ನೋಣ ಎಲ್ಲ ನೋಡ್ರಿ ಫ್ರೆಂಡ್ಸ್.
ಪಪ್ಪ. ಪಾಪ ಜ್ಯೂಸ್ ಅಪ್ಪಚ್ಚಿ ಅಪ್ಪ ಜ್ಯೂಸ್ ಇಲ್ಲ ಪಾಪಿದ ತೋರೆ.
ಜ್ಯೂಸ್ ಎಲ್ಲ ನೋಡ್ರಿ, ಎಲ್ಲ ಬೀರ, ಎಲ್ಲ ವೈನ್ಸು, ಎಲ್ಲ ಡ್ರಿಂಕ್ಸು, ಕೋಲ್ಡ್ ಡ್ರಿಂಕ್ಸು ಎಲ್ಲ ಇವೆ ನೋಡ್ರಿ ಫ್ರೆಂಡ್ಸ್.
ಫಿಲ್ಟರ್ ಮಷಿನ್ ನೋಡ್ರಿ, ನೀರ ಫಿಲ್ಟರ್ ಮಾಡಿ ಇಲ್ಲಿ ಕುಡಿಬೋದು ನೀವು. ಎಷ್ಟು ದೊಡ್ಡದು ನೋಡ್ರಿ ಕಿಚನ್. ಇಲ್ಲಿ ಡೈನಿಂಗ್ ಟೇಬಲ್. ಫಾರ್ಮ್ ಹೌಸ್ನಲ್ಲಿ ಈ ಬೆಡ್ರೂಮ್ ಇದೆ ನೋಡ್ರಿ, ಎಷ್ಟು ಭಾರಿ ಇದೆ ನೋಡ್ರಿ. ತುಂಬ ವ್ಯೂ ಭಾರಿ ಚಂದ ಅದ ರೀ. ಎಲ್ಲ ಸೆಲ್ಫ್ ಅವೆ ಮತ್ತು ಇಲ್ಲಿ ಮಿರರ್ ಇದೆ. ಇದಕ್ಕೆಲ್ಲ ನೋಡ್ರಿ ಫ್ರೆಂಡ್ಸ್, ಅಣಗಿಲೆ ಹಿಕ್ಕೋಬೋದು ಫ್ರೆಂಡ್ಸ್. ಇದು ನೋಡ್ರಿ ಬಾತ್ರೂಮ್ ಹೆಂಗದ ನೋಡ್ರಿ ಫ್ರೆಂಡ್ಸ್, ವೆಸ್ಟರ್ನ್ ಇಂಗ್ಲೀಷ್ ಬಾತ್ರೂಮ್ ಅಂತ ಇದು. ಎಲ್ಲ ಸಿಸ್ಟಮೆಟಿಕ್, ಎಲ್ಲ ಡಿಜಿಟಲ್. ಈಗ ನಾವು ಫಾರ್ಮ್ ಹೌಸಿನ ಮೇಲ್ಗಡೆ ಹೋಗ್ತೀವಿ ಫ್ರೆಂಡ್ಸ್. ನೋಡ್ತಾ ಇರಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತಾ ಇರಿ ಫ್ರೆಂಡ್ಸ್. ಇಲ್ಲೊಂದು ಬೆಡ್ರೂಮ್ ಇದೆ, ಇದು ಬಹುಶಃ ಗೆಸ್ಟ್ ರೂಮ್ ಇರ್ಬೋದು. ಇಲ್ಲಿ ಬಿ ಎಲ್ಲ ರೂಮ್ನಾಗ ಎ ಸಿ ಲೈಟು ತುಂಬ ಸೂಪರ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ನಾವು ಹೊರಗಿಂದ ವ್ಯೂ ಭೀ ನೋಡ್ಬೋದು. ನಿನ್ನೆ ತೋರಿಸಿದಲ್ಲ ಬ್ಯಾಕ್, ಈ ಫಾರ್ಮ್ ಹೌಸಿನ ಬ್ಯಾಕ್ ಸೈಡಿಗೆ ತೋರಿಸಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ farm house ಇದೆ. ಎಲ್ಲ ದಾರು ಮಾಡ್ತಾವ್ರಿ, ಎಲ್ಲ ಎಲ್ಲ ಟೈಪ್ ಆಫ್ ವೈನ್ಸ್ ಇಡ್ತಾರ. ಬಟ್ ಎಲ್ಲ ಖಾಲಿ ಆಗ್ಯಾವ್ರಿ, ಮುಂದೆ ತರ್ತಾರೆ. ಎಲ್ಲ ಫುಲ್ ಇದ್ದೀವಿ, ಒಂದೊಂದು ಟೈಮ್ನಾಗ ಫುಲ್ ಇರ್ತೀವಿ ರೀ. ಎಲ್ಲ ಕೆಲಸ ಮಾಡೋರು ಒಬ್ಬೊಬ್ರು ಕಾಳು ಮಾಡ್ಕೊಂಡು ಹೋಗ್ಯಾರ ರೀ. ನಮ್ಮ ಏನರ ಹಿಂಗೆ ಒಳಗೆ ಕೆಲಸ ಇತ್ತು, ಎಲೆಕ್ಟ್ರಿಕಲ್ ಕೆಲಸ ಇದ್ದಾಗ ಅವ್ರು ಏನು ಮಾಡ್ಯಾರ, ಇದು ಮಾಡ್ಯಾರ. ಇದೊಂದು ಬೆಡ್ರೂಮ್ ಅದ ನೋಡ್ರಿ ಫ್ರೆಂಡ್ಸ್. ಎಲ್ಲ ಕಡೆ ಎಲ್ಲ ರೂಮ್ನೇ ಎ ಸಿ ಇವೆ ಫ್ರೆಂಡ್ಸ್. ಈಗ ನಾವು ಟೆರೆಸ್ ಮೇಲೆ ಬಂದೀವಿ ಫ್ರೆಂಡ್ಸ್. ಯಾವ ರೀತಿ ಟೆರೆಸ್ ಅದ ನೋಡ್ಬೋದು ನೀವು ಇಲ್ಲಿ. ಹಲೋ ಫ್ರೆಂಡ್ಸ್, ನಾವು ಈ ಫಾರ್ಮ್ ಹೌಸಿನ ಮೇಲ್ಗಡೆ ಒಂದು ಟೆರೆಸ್ ಮಾಳಿಗೆ ಮ್ಯಾಗ ಬಂದೀವ್ರಿ ಫ್ರೆಂಡ್ಸ್. ಭಾರಿ ವ್ಯೂ ಅದ ಇಲ್ಲಿ.
ಇದೊಂದು ಪುನಾ ಸಿಟಿಯ ಭೂಗಾ ಒಂದು ಸಿಟಿ ಕಾಣ್ತದೆ ನೋಡ್ರಿ. ಹಳ್ಳಿ ಅದ ರೀ, ಬಟ್ ಹಳ್ಳಿ ಅಂತ ಎಲ್ಲ ಯಾಕಂದ್ರೆ ಬಿಲ್ಡಿಂಗ್ ಕಾಣತ್ತಾವ ನೋಡ್ರಿ, ಕ್ಯಾಮ್ರಾದಾಗ ನೋಡ್ಬೋದು ನೀವು. ಎಲ್ಲ ಕಡೆ ಏನದ ರೀ, ಪೂರಾ ಬಂಗ್ಲಾ. ಫಾರ್ಮ್ ಹೌಸಿನ ಪೂರಾ ಟಾಪಲ್ಲಿ ಬಂದಿದ್ದೀನಿ ಫ್ರೆಂಡ್ಸ್. ನೋಡ್ರಿ ಹೆಂಗದ ವ್ಯೂ. ಅಲ್ಲೊಂದು ಲೇಕ್ ಅದ ರೀ, ಹಳ್ಳ ಹಳ್ಳ ಅಂತಾರಲ್ಲ, ಹಳ್ಳದಲ್ಲಿ ವೈಟಲ್ಲಿ ಕಾಣ್ತದಲ್ಲ. ಈ ಕ್ರಿಸ್ಮಸ್ ಟ್ರೀ ಒಂದು ಫ್ರಂಟಲ್ಲಿ ಕಾಣುತ್ತಲ್ರಿ, ಅದು ಪೂರಾ ಮೇಲ್ಗಡೆ ಕಾಣುತ್ತೆ ನೋಡ್ರಿ ಫ್ರೆಂಡ್ಸ್. ಗೈಸ್, ಈಗ ಸಮಯ ರಾತ್ರಿ ಎಂಟು ಗಂಟೆ ಆಗ್ತದೆ ಫ್ರೆಂಡ್ಸ್. ಈಗ ನೋಡ್ರಿ, ಇದು ರವಿ ರೀಲ್ಸ್ ನೋಡ್ತಾ ಇದ್ದಾನೆ ನೋಡ್ರಿ. ರೀಲ್ಸ್ ನೋಡ್ತಾ ಇದ್ದಾರ್ರಿ. ಮತ್ತೆ ಆರವ ಆರು ಕೂಡ ರೀಲ್ಸ್ ನೋಡ್ತಾರ್ರಿ, ಅನ್ನ ಕೂಡ ರೀಲ್ಸ್ ಆತಾರ್ರಿ. ಆರ್ಯಾರು ಮುಕ್ಕೊಂಡ್ರ ನಾಚಿಕೆ ಹೊಂಟಾತವನಿಗೆ ನೋಡ್ರಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆ, ಒಂದು ಫಾರ್ಮ್ ಹೌಸಿನ ಒಂದು interior ಏರಿಯಾ ತೋರಿಸಿದ್ದೇನೆ ಫ್ರೆಂಡ್ಸ್. ಈ ವಿಡಿಯೋನು ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೊಂದು ವಿಡಿಯೋದಲ್ಲಿ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ bye bye, tata, see you, Mataram, Jai Karnataka.